ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The magician triple one ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರೋ ಎಲ್ರಿಗೂ ಧನ್ಯವಾದಗಳು. ಇಲ್ಲಿ ಮೂರು ಪೈಲನ್ನು ರೆಡಿ ಮಾಡಿ ಇಟ್ಟಿದ್ದೀನಿ. ನಿಮಗೆ ಇದರಲ್ಲಿ ಯಾವುದು ರೆಸೊನೇಟ್ ಆಗುತ್ತೆ ನೋಡಿ. ನಿಮಗೆ ಯಾವುದು ರೆಸೊನೇಟ್ ಆಗುತ್ತೆ ಅದನ್ನು ತಗೊಳ್ಳಿ. ನಿಮ್ಮ ಪರ್ಸನ್ನ ನೆನ್ಪು ಮಾಡಿಕೊಂಡು ನೀವು ಇದನ್ನು ಚೂಸ್ ಮಾಡಿ. ನಿಮಗೆ ಇದು ಒಂದು ಲವ್ ರೀಡಿಂಗ್ ಆಗಿರುತ್ತೆ. ಅವ್ರ ಕಡೆಯಿಂದ ಏನು ಸಂದೇಶ ಸಿಗ್ತಾ ಇದೆ ನಿಮಗೆ ಅಂತ ಕೂಡ ಇದೆ. ಅವರು ನಿಮಗೆ ಏನು ಹೇಳೋದಕ್ಕೆ ಬಯಸ್ತಾ ಇದ್ದಾರೆ ಅಂತ ಕೂಡ ಇದೆ. ನಿಮಗೆ ಯಾವುದು ರೆಸೊನೇಟ್ ಆಗುತ್ತೆ, ನಿಮ್ಮ ಪರ್ಸನ್ನ ನೆನ್ಪು ಮಾಡಿಕೊಂಡು ನಿಮಗೆ ಯಾವುದು ರೆಸೊನೇಟ್ ಆಗುತ್ತೆ ಅದನ್ನು ತಗೊಳ್ಳಿ. ಇದು ಒಂದು ಜನರಲ್ ರೀಡಿಂಗ್ ಆಗಿರುತ್ತೆ. ನಿಮಗೆ ಅನ್ವಯ ಆದರೆ ಮಾತ್ರ ನೀವು ತಗೊಳ್ಳಿ. ನೀವು ಪ್ರೇಯರ್ ಮಾಡಿದರೆ ನಿಮ್ಮ ಪರ್ಸನ್ನ ನೆನ್ಪು ಮಾಡ್ಕೊಂಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪೈಲ್ ನಂಬರ್ ಒನ್, ನಿಮ್ಮ ಪರ್ಸನ್ ನಿಮ್ಮ ನಿಮ್ಮನ್ನು ತುಂಬಾ ಇಷ್ಟಪಡ್ತಾ ಇರುವಂಥದ್ದು, ನಿಮ್ಮ ತುಮ್ ನಿಮ್ಮನ್ನು ತುಂಬ ಮಿಸ್ ಮಾಡ್ಕೊಳ್ಳುವಂಥದ್ದು. ಟೂ ಆಫ್ ಕಪ್ಸ್ ಬಂದಿದೆ, ಸಿಕ್ಸ್ ಆಫ್ ವಾಂಡ್ಸ್ ಬಂದಿದೆ, ತ್ರೀ ಆಫ್ ಕಪ್ಸ್ ಬಂದಿದೆ. ನಿಮ್ಮ ಪಾರ್ಟ್ನರ್ ಯಾವುದೇ ವಿಚಾರವಾಗಿಯೂ ಕೂಡ, ಅಂದರೆ ನಿಮ್ಮ ಪಾರ್ಟ್ನರ್, ನಿಮ್ಮ ಪರ್ಸನ್ ಎಲ್ಲೇ ಇದ್ರೂ ಕೂಡ ನಿಮ್ಮನ್ನು ನೆನ್ಪು ಮಾಡ್ಕೋತಾ ಇದ್ದಾರೆ. ಯಾವ ಪಾರ್ಟೀಲಿದ್ರೂ ಕೂಡ, ಯಾವ ಫಂಕ್ಷನ್ ಎಲ್ಲೇ ಇದ್ರೂ ಕೂಡ ನಿಮ್ಮನ್ನು ಬಿಟ್ಟಿರೋದಕ್ಕೆ ಆಗದೇ ಇರುವಂಥ ಪರಿಸ್ಥಿತಿಯಲ್ಲೂ ಕೂಡ ಅವರು ಇದ್ದಾರೆ. ನಿಮ್ಮನ್ನು ತುಂಬಾ ಈಗ ಸದ್ಯದ ಪರಿಸ್ಥಿತಿಯಲ್ಲಿ ನಿಮ್ಮ ತುಂಬಾ ಮಿಸ್ ಮಾಡ್ಕೋತಾ ಇರೋದು. ಒಂದು ಫಂಕ್ಷನ್ ಅಟೆಂಡ್ ಮಾಡಿರ್ಬೋದು ಅವರು, ಇಲ್ಲ ಪ್ರಯಾಣ ಕೂಡ ಮಾಡಿರುವಂಥದ್ದು, ನಿಮ್ಮನ್ನು ಬಿಟ್ಟು ಯಾವುದೋ ಬೇರೆ ಜಾಗಕ್ಕೆ ಹೋಗಿರುವಂಥದ್ದು ತುಂಬ ಮಿಸ್ ಮಾಡ್ಕೋತಾ ಇದ್ದಾರೆ. ನಿಮ್ಮನ್ನು ಬಿಟ್ಟು ಬೇರೆ ಯಾರನ್ನು ಆ ಜಾಗಕ್ಕೆ ತುಂಬಲಿಕ್ಕೆ ಸಾಧ್ಯ ಇಲ್ಲ ಅನ್ನೋ ರೀತಿಯಲ್ಲಿ ಒಂದು ಸದ್ಯಕ್ಕೀಗ ಫಂಕ್ಷನ್ ಅಟೆಂಡ್ ಮಾಡೋ ಕಾರಣ ಅವರು ಅಲ್ಲಿಂದ ನಿಮ್ಮ ತುಂಬ ಮಿಸ್ ಮಾಡ್ಕೋತಾ ಇರ್ಬೋದು. ಕೆಲವರು ನಿಮ್ಮ ನಿಮ್ಮ ವ್ಯಕ್ತಿತ್ವ ಅವರಿಗೆ ತುಂಬಾ ಇಷ್ಟ ಆಗಿರುವಂಥದ್ದು, ನಿಮ್ಮ ಮನಸ್ಸು ಅವರಿಗೆ ತುಂಬ ಇಷ್ಟ ಆಗಿರುವಂಥದ್ದು, ನಿಮ್ಮ ಸ್ಮೈಲ್, ನಿಮ್ಮ ರೂಪ, ನಿಮ್ಮ ವಾಯ್ಸ್ ಅವರಿಗೆ ತುಂಬಾ ಅಟ್ರ್ಯಾಕ್ಷನ್ ಆಗಿದೆ. ನಿಮ್ಮನ್ನು ಅದನ್ನೆಲ್ಲ ಮಿಸ್ ಮಾಡ್ಕೋತಾ ಇರುವಂಥದ್ದು, ನಿಮ್ಮ ಸ್ಮೈಲನ್ನು ಮಿಸ್ ಮಾಡ್ಕೋತಾ ಇರುವಂಥದ್ದು. ನಿಮ್ಮ ಇವಾಗ ಸದ್ಯಕ್ಕೆ ಅವರು ತುಂಬ ಅಂದರೆ ನಿಮ್ಮ ನಿಮ್ಮ ಫ್ಯಾಷನ್ ಆಗಿರುವಂಥದ್ದು, ಮತ್ತು ನೀವು ಇರುವಂಥ ಕಲರ್ಸಿಂದ, ನೀವು ಇರುವಂಥ ಒಂದು ಸ್ಟೈಲಿಶಿಂದ ಅವರು ನಿಮ್ಮ ತುಂಬಾ ಮಿಸ್ ಮಾಡ್ಕೋತಾ ಇದ್ದಾರೆ. ನಿಮ್ಮ ನಮ್ಮ ಹುಡುಗಿನ ಮಿಸ್ ಮಾಡ್ಕೋತಾ ಇದ್ದೀನಿ ಅನ್ನೋ ಭ್ರಮೆಯಲ್ಲೇ ಇರುವಂಥದ್ದು ಅವರು.
ಅಂತ ಕೂಡ ಇದೆ. ಕೆಲವರಲ್ಲಿ ನಿಮ್ಮನ್ನು ನೆನ್ಪು ಮಾಡಿಕೊಂಡು ಅವರು ಮತ್ತೆ ಬರ್ತಾ ಇದ್ದಾರೆ, ಅವರು ಬರ್ತಾ ಇದ್ದಾರೆ ನಿಮ್ಮನ್ನು ಮೀಟ್ ಮಾಡೋದಕ್ಕೆ ವಾಪಸ್ ಬರ್ತಾ ಇದ್ದಾರೆ ಅನಿಸುತ್ತೆ. ಅವರು ಎಲ್ಲಿ ಹೋಗಿದ್ರು ಕೂಡ ನಿಮ್ಮನ್ನು ಮಿಸ್ ಮಾಡ್ಕೋತಾ ಇರೋದ್ರಿಂದ ಪ್ರಯಾಣ ಕೂಡ ಮಾಡ್ತಾ ಇದ್ದಾರೆ. ಅವರು ನಿಮ್ಮನ್ನು ನೋಡೋದಕ್ಕೆ ಬರ್ತಾ ಇರುವಂಥದ್ದು. ಕೆಲವರು ನಿಮ್ಮನ್ನು ಮೀ ನಿಮ್ಮನ್ನು ಕರ್ಕೊಂಡು ಎಲ್ಲೋ ಹೋಗುವಂಥದ್ದು ಇದೆ, ಔಟ್ಸೈಡ್ ಹೋಗುವಂಥದ್ದು ಇದೆ, ನಿಮ್ಗೆ ಏನೋ ಸರ್ಪ್ರೈಸ್ನೆಸ್ ಕೊಡುವಂಥದ್ದು ಇದೆ, ತುಂಬ ಸರ್ಪ್ರೈಸ್ನೆಸ್ ಕೊಡುವಂಥದ್ದು ಇದೆ. ಕೆಲವರು ಥರ್ಡ್ ಪಾರ್ಟಿ ಸಿಚುವೇಶನಲ್ಲೂ ಕೂಡ ಇರೋದು ಇರ್ಬೋದು. ಥರ್ಡ್ ಪಾರ್ಟಿ ಸಿಚುವೇಶನ್ ಜೊತೆನೂ ಕೂಡ ಅವರು ಇರುವಂಥದ್ದು ಇದೆ ಕೆಲವರಲ್ಲಿ. ಅಲ್ಲೂ ಕೂಡ ನಿಮ್ಮನ್ನು ನೆನ್ಪು ಮಾಡ್ಕೋತಾ ಇರುವಂಥದ್ದು. ತುಂಬಾ ತುಂಬ ಮಿಸ್ ಮಾಡ್ತಾ ಇರುವಂಥ ಪೈಲ್ ಇದಾಗಿರುತ್ತೆ. ತುಂಬ ಮಿಸ್ ಮಾಡ್ಕೋತಾ ಇರುವಂಥದ್ದು ನಿಮ್ಮನ್ನು ಅಂತ ಕೂಡ ಇದೆ. Thank you. Pile number two. Pile number two ಅವ್ರಿಗೆ ತುಂಬ ಆಪರ್ಚುನಿಟಿಗಳು ಇರ್ಬೋದು, ಅದ್ರ ಕಡೆ ಗಮನ ಕೊಡ್ತಾ ಇರ್ಬೋದು ನಿಮ್ಮ ಪರ್ಸನ್. ನೀವಲ್ಲದೇ ಕೂಡ ಬೇರೆ ಅವ್ರಿಗೆ ಇರ್ಬೋದು, ಬೇರೆ ಪರ್ಸನ್ ಇರ್ಬೋದು, ಅವ್ರ ಜೊತೆ ಕೂಡ ಟ್ಯಾವ ಟ್ರಾವೆಲ್ ಮಾಡಿರ್ಬೋದು. ನಿಮಗೆ ಗೊತ್ತಿಲ್ಲದೆ ಇರೋ ರೀತಿಯಲ್ಲಿ ನಿಮಗೆ ಮೋಸ ಮಾಡಿ ಅವರು ನಿಮ್ಮನ್ನು ಅವರ ಮಾತಿನಲ್ಲಿ ನಿಮ್ಮನ್ನು ಕಟ್ಟಾಕಿರುವಂಥದ್ದು, ತುಂಬ ನಂಬಿಕೆ ಇರುವಂಗೆ ನಿಮ್ಮ ಜೊತೆ ಇರುವಂಥದ್ದು, ಆ ಥರ ಮಾಡ್ತಾ ಇದ್ದಾರೆ ನಿಮ್ಮ ಪರ್ಸನ್. ಮತ್ತು ನಿಮ್ಮನ್ನು ಅವ್ರಿಗೆ ನಿಮ್ಮ ಮುಂದೆ ಅವ್ರಿಗೆ ನಿಮ್ಮ ಮನಸ್ಸಲ್ಲಿ ಇರುವಂಥದ್ದು ಅವರು ಒಬ್ಬರೇ ನನ್ನ ಜೊತೆಯಲ್ಲಿ ಇರಬೇಕು ಅನ್ನೋದನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ. ಬಟ್ ಅವರು ಅದನ್ನೇ ಅಡ್ವಾಂಟೇಜಾಗಿ ತಗೊಂಡು ನಿಮ್ಮ ಪರ್ಸನ್ ನಿಮಗೆ ತುಂಬಾ ಮೋಸ ಮಾಡ್ತಾ ಇದ್ದಾರೆ. ನಿಮಗೆ ಗೊತ್ತಿಲ್ಲದೆ ಇರೋ ರೀತಿಯಲ್ಲಿ ಮೋಸ ಮಾಡ್ತಾ ಇರುವಂಥದ್ದು. ಸದ್ಯ ಪರಿಸ್ಥಿತಿಯಲ್ಲಿ ತುಂಬ ಆಪರ್ಚುನಿಟಿಗಳ ಬಗ್ಗೆ ಯೋಚನೆ ಮಾಡ್ತಾ ಇರುವಂಥದ್ದು. ಬೇರೆ ಅವ್ರಿಗೆ ಬೇರೆಯವರು ಕೂಡ ಅವರಿಗೆ ಪ್ರಪೋಸ್ ಮಾಡಿರ್ಬೋದು, ಬಟ್ ಅವರು ಇನ್ನೂ ಯೋಚನೆ ಮಾಡ್ತಾ ಇದ್ದಾರೆ, ಬೇಕೋ ಬೇಡವೋ ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ. ಸದ್ಯಕ್ಕೆ ನಿಮ್ಮನ್ನು ನಿಮ್ಮ ಬಗ್ಗೆ ಪರ್ಸನ್ ನಿಮ್ಮ ಪರ್ಸನ್ ಅಷ್ಟು ಯೋಚನೆ ಮಾಡ್ತಾ ಇಲ್ಲದೇನೂ ಕೂಡ ಇರ್ಬೋದು. ಫಸ್ಟು ಆದರೂ ನಿಮ್ಮನ್ನು ನೀವು ಅವರ ಭ್ರಮೆಯಲ್ಲೇ ಬದುಕ್ತಾ ಇರ್ಬೋದು. ನೀವು ಬೇರೆ ಯಾವುದ್ರ ಬಗ್ಗೆನೂ ಗಮನ ಕೊಡ್ತಾ ಇಲ್ಲ. ನಿಮ್ಮ ಪರ್ಸನ್ ನಿಮಗೆ ಕೆಲವರಿಗೆ ತುಂಬ ಬೇಜಾರು ಕೂಡ ಮಾಡಿರುವಂಥದ್ದು, ನಿಮ್ಮ ಪರ್ಸನ್ ತುಂಬ ನೋವನ್ನು ಕೊಟ್ಟಿರುವಂಥದ್ದು, ನಿಮ್ಮ ಪರ್ಸನ್ ತುಂಬ ಬೇಜಾರು ಮಾಡಿರ್ಬೋದು ನಿಮ್ಮ ಪರ್ಸನ್. ಅದೇ ಇದರಲ್ಲೇ ತುಂಬ ಬೇಜಾರಾಗಿರುವಂಥದ್ದು, ಮೋಸ ಮಾಡಿರೋದು ನಿಮಗೆ ಕೆಲವರಲ್ಲಿ ಗೊತ್ತಾಗಿರುವಂಥದ್ದು ಇದೆ. ನಿಮ್ಮ ಪರ್ಸನ್ ನನಗೆ ನೋವು ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆನೂ ನಿಮಗೆ ಗಮನ ಇರುವಂಥದ್ದು. ಬಟ್ ಕೆಲವರಲ್ಲಿ ಯಾರೆಲ್ಲ ನನಗೆ ಪ್ರಪೋಸ್ ಮಾಡ್ತಾರೆ ಅಂತ ಯಾರೆಲ್ಲ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ, ಅವ್ರಿಗೆ ಕೂಡ ಒಂದು ಪ್ರಪೋಸ್ ಬರುವಂಥ ಕ ಇರ್ಬೋದು. ನಿಮ್ಮ ಪಾರ್ಟ್ನರ್, ನಿಮ್ಮ ಪರ್ಸನ್ ಇಂದ ಯಾರೆಲ್ಲ ಕೆಲವರು ಒಂದು ಪ್ರಪೋಸ್ ಮಾಡ್ತಾರೆ, ನಿಮ್ಮನ್ನೇ ಇಷ್ಟಪಡ್ತಾರೆ, ಅವ್ರು ಬಂದು ನನ್ನನ್ನೇ ಪ್ರಪೋಸ್ ಮಾಡ್ಬೇಕು ಮಾಡಬೇಕು ಅಂತ ಕೆಲವ್ರು ಅಂದ್ಕೊಂಡಿರ್ಬೋದು. ಈ ಈ ಪೈಲನ್ನು ಆರಿಸ್ಕೊಂಡಿರೋರು ಅವರು ಕೂಡ ಬರ್ತಾ ಇದ್ದಾರೆ. ಮತ್ತು ಅವರು ಅವರ ಗುರಿಗಳ ಕಡೆ ಗಮನ ಕೊಡ್ತಾ ಇರ್ಬೋದು. ಈಗ ಸದ್ಯಕ್ಕೆ ನಾನು ಯಾವ ಪರಿಸ್ಥಿತಿಲಿ ಇದ್ದೀನಿ ಅನ್ನೋದು, ನಾ ಅವರ ಪರಿಸ್ಥಿತಿಗಳ ಬಗ್ಗೆ ಕೆಲವರು ಯೋಚನೆ ಮಾಡ್ತಾ ಇರ್ಬೋದು. ನನಗೆ ಪ್ರೀತಿ ಮುಖ್ಯನಾ, ಕೆಲಸ ಮುಖ್ಯನಾ, ಒಂದು ಜವಾಬ್ದಾರಿ ಮುಖ್ಯನಾ ಅನ್ನೋದ್ರ ಬಗ್ಗೆ ನಿಮ್ಮ ಪರ್ಸನ್ ಯೋಚನೆ ಮಾಡ್ತಾ ಇರ್ಬೋದು. ಅದ್ರ ಬಗ್ಗೆ ಇವಾಗ ಸದ್ಯಕ್ಕೆ ನಾನು ಹೋಗಬೇಕೋ ಬೇಡವೋ ಅನ್ನೋ ನಿರ್ಧಾರಗಳನ್ನು ಅವರು ತಗೊಂಡಿರ್ಬೋದು ನಿಮ್ಮ ಪರ್ಸನ್. ಸದ್ಯಕ್ಕೆ ಸ್ಟಾಪ್ ಆಗೇ ಇರೋಣ, ಫಸ್ಟು ನಾನು ಯಾವುದನ್ನು ಪ ಯಾವುದನ್ನು ಚೂಸ್ ಮಾಡಬೇಕು ಅನ್ನೋದ್ರ ಕಡೆ ಗಮನನ ಕೊಡ್ತಾ ಇರ್ಬೋದು. ಅವ್ರಿಗೂ ಕೂಡ ತುಂಬ ತುಂಬ ಟೆನ್ಷನಲ್ಲಿ ಇರ್ಬೋದು ಅವರೂ ಕೂಡ. ಈಗ ಕೆಲವರು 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 ಆ ಥರ ಇದ್ದಾರೆ ಅಂತ ಕೂಡ ಅನ್ನಿಸ್ತಿದೆ. ಪ್ರಪೋಸ್ ಕೂಡ ಮಾಡಲಿಕ್ಕೆ ಬರ್ತಾ ಇದ್ದಾರೆ ಕೆಲವು ವ್ಯಕ್ತಿಗಳು. ಯಾರೆಲ್ಲ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ ಅವರು ನಿಮ್ಮ ಪ್ರಪೋಸ್ ಮಾಡಲಿಕ್ಕೆ ಬರ್ತಾ ಇದ್ದಾರೆ. ಬಟ್ ನೀವು ಒಂದು ಸ್ವಲ್ಪ ಹುಷಾರಾಗಿ ಹ್ಯಾಂಡಲ್ ಮಾಡಿ. ಹುಷಾರಾಗಿ ಅಂತಾದರೆ ಅವರು ನಿಮ್ಮನ್ನು ನೋಡಿದರೆ ನಿಮಗೆ ನೋವು ಕೊಡೋದಕ್ಕೆ ಬರ್ತಾ ಇರುವಂಥವ್ರು ಇದ್ದಾರೆ ಇಲ್ಲಿ ಕೆಲವರು. ಅದ್ರ ಕಡೆನೂ ಗಮನನ ಕೊಡಿ. ನಿಮಗೆ ಗೊತ್ತಿದೆ ಆಲ್ರೆಡಿ ಅವರಿಂದ ನನಗೆ ನೋವು ಆಗುತ್ತೆ, ನಾನು ಇದನ್ನು ಕಂಟಿನ್ಯೂ ಮಾಡಿದರೆ ಮುಂದೆ ನನ್ನ ಜೀವನಕ್ಕೆ ಒಂದು ನೋವು ಆಗುತ್ತೆ ಅನ್ನೋದು ನಿಮಗೆ ಆಲ್ರೆಡಿ ಗೊತ್ತಿರುವಂಥದ್ದು ಇದೆ. ಒಂದು ಸ್ವಲ್ಪ ಅದ್ರ ಕಡೆ ಗಮನನ ಕೊಡಿ ಅಂತ ಕೂಡ ಇದೆ. ಪೈಲ್ ನಂಬರ್ ಟು, ಯೋಚನೆ ಮಾಡಿ ನಿರ್ಧಾರಗಳನ್ನು ತಗೋಬೇಕು ಅನ್ನೋದೇ ಇದೆ. ನೀವು ಯೋಚನೆ ಮಾಡಿ ನಿರ್ಧಾರ ತಗೊಳ್ಳಿಲ್ಲ ಅಂದರೆ ನಿಮ್ಮ ಫ್ಯೂಚರ್ ಪ್ರಾಬ್ಲಮ್ಗೆ, ಫ್ಯೂಚರಲ್ಲಿ ಪ್ರಾಬ್ಲಮ್ಸ್ಗಳು ಆಗ್ಬೋದು. ಪೈಲ್ ನಂಬರ್ ತ್ರೀ ಯಾರೆಲ್ಲ ಚೂಸ್ ಮಾಡಿದ್ದೀರಾ? King of Pentacles, Nine of Wands, Death card, Wheel of Fortune. ನಿಮ್ಮ ಪರ್ಸನ್ ತುಂಬ ದೂರದಲ್ಲಿ ಇರ್ಬೋದು. ನಿಮ್ಮ ಪರ್ಸನ್ ಅವರು ದುಡ್ಡಿನ ವಿಚಾರವಾಗಿ ನಾನು ಏನೋ ಒಂದು ಅಚೀವ್ ಮಾಡಬೇಕು, ಅದ್ರ ಕಡೆ ಗಮನನ ಕೊಡ್ತಾ ಇದ್ದಾರೆ ನಿಮ್ಮ ಪರ್ಸನ್. ಸದ್ಯಕ್ಕೆ ನಿಮ್ಮ ಮೇಲೆ ಗಮನ ಕಡಿಮೆ ಇದ್ರೂ ಕೂಡ, ಬಟ್ ಅವರು ಅವರ ಗ್ರೋತ್ ಕಡೆ ತುಂಬ ಗಮನನ ಕೊಡ್ತಾ ಇದ್ದಾರೆ. ಅವರ ಗ್ರೋತ್ ಕಡೆ ಗಮನನ ಕೊಡಬೇಕು ಅಂತ ಅಂದ್ಕೊಂಡಿದ್ದಾರೆ. ಬಟ್ ಈ ಸದ್ಯಕ್ಕೆ ಇಲ್ಲಿ ನೀವೇ ತುಂಬಾ ಯೋಚನೆ ಮಾಡ್ತಾ ಇದ್ದೀರಾ ನಿಮ್ಮ ಪರ್ಸನ್ ಬಗ್ಗೆ. ಅವರಿಗಿಂತ ನೀವೇನೇ ತುಂಬ ಯೋಚನೆ ಮಾಡ್ತಾ ಇದ್ದೀರ ಇರುವಂಥದ್ದು. ನೀವು ವೆಯ್ಟ್ ಮಾಡ್ತಿರುವಂಥದ್ದು, ನೀವು ತುಂಬಾ ವೆಯ್ಟ್ ಮಾಡ್ತಾ ಇದ್ದೀರಾ ಅಂತ ಕೂಡ ಇದೆ. ತುಂಬಾ ಅಂದರೆ ನಿಮ್ಮ, ಆದರೆ ಆ ಟೈಮ್ ಮುಗಿಯೋದ್ರಲ್ಲಿ ಇದೆ, ಸದ್ಯಕ್ಕೆ ಮುಗೀತಾ ಇದೆ. ನೀವು ಇಷ್ಟು ದಿನ ಯಾರೆಲ್ಲ ನಿಮ್ಮ ಪರ್ಸನ್ಗೋಸ್ಕರ ನೀವು ಕಾಯ್ತಾ ಇದ್ರಿ, ನಿಮ್ಮ ಪರ್ಸನ್ ನಿಮಗೆ ನಿಮ್ಮನ್ನು ಯಾರು ಬಿಟ್ಟೋಗಿದ್ರು, ಒಂದು ಕೆಲವು ಪರ್ಸನ್ಗಳು ತುಂಬ ಡೆವಲಪ್ಮೆಂಟ್ ಆಗಿರೋ ಕಾರಣದಿಂದನೂ ನಿಮ್ಮನ್ನು ಬಿಟ್ಟೋಗಿರುವಂಥದ್ದು. ಅಂದರೆ ಫೈನಾನ್ಷಿಯಲಿ ಗ್ರೋತನ್ನು ಕಾಣಿರುವಂಥದ್ದು, ಅದರಿಂದನೂ ಕೂಡ ಕೆಲವರು ಬಿಟ್ಟೋಗಿರ್ಬೋದು. ಫೈನಾನ್ಷಿಯಲಿ ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ಈ ಥರ ಇದ್ದೀರಾ ಅಂತ ನಿಮ್ಮ ಪರ್ಸನ್ ಬಿಟ್ಟೋಗಿರ್ಬೋದು. ಬಟ್ ನೀವು ಕಾಯ್ತಾ ಇದ್ದೀರಾ, ಆ ಕಾಯೋದಕ್ಕೆ ಒಂದು ಒಳ್ಳೆ ಪ್ರತಿಫಲ ಸಿಗ್ತಾ ಇದೆ. ಅದಕ್ಕೆ ಅವರು ಅದರಿಂದ ವಾಪಸ್ ಕೂಡ ಬರ್ತಾ ಇದ್ದಾರೆ. ನಿಮಗೋಸ್ಕರ ಕಾಯ್ತಾ ಇರುವಂಥವ್ರು, ನೀವು ಯಾರಿಗೋಸ್ಕರ ಕಾಯ್ತಾ ಇದ್ದೀರಾ ಅವರು ವಾಪಸ್ ಬರ್ತಾ ಇದ್ದಾರೆ ನಿಮ್ಮ ಜೀವನಕ್ಕೆ. ಟ್ರಾವೆಲ್ ಕೂಡ ಮಾಡ್ತಾ ಇರ್ಬೋದು ನೀವು. ಈಗ ಸದ್ಯಕ್ಕೆ ನಿಮ್ಮ ಪರ್ಸನ್ ಟ್ರಾವೆಲ್ ಕೂಡ ಮಾಡ್ತಿರುವಂಥದ್ದು. ಮತ್ತು ತುಂಬ ಒಂದು ನೈನ್ ತುಂಬ ದಿನಗಳಿಂದ ನೋವು ತಿಂತಾ ಇರುವಂಥದ್ದು. ಒಂದು nine month sorry nine weeks ಆಗಿರ್ಬೋದು ನಿಮ್ಮನ್ನು ದೂರ ಇಟ್ಟು ಅವರು ನೈನ್ ವೀಕ್ಸಿಂದ. ಬಟ್ ಅವ್ರಿಗೆ ಹಾಗಿಲ್ದೇನೂ ಕೂಡ ಇರ್ಬೋದು. ಅವರು ಪ್ರೇಯರ್ ಕೂಡ ಮಾಡ್ತಿರುವಂಥದ್ದು, ನಿಮ್ಮನ್ನು ದೂರ ಮಾಡ್ಕೊಂಡಿರೋದಕ್ಕೆ ಪ್ರೇಯರ್ ಕೂಡ ಮಾಡ್ತಾ ಇದ್ದಾರೆ. ಈ ಟೈಮ್ ಯಾವಾಗ ನಮಗೆ ಬರುತ್ತೆ, ವಾಪಸ್ ಅವ್ರು ನನಗೆ ಯಾವಾಗ ಸಿಗ್ತಾರೆ ಅಂತ ನಿಮ್ಮ ಪರ್ಸನ್ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು. ನೀವು ಕೂಡ ಯೋಚನೆ ಮಾಡ್ತಾ ಇರ್ಬೋದು. ಇಲ್ಲಿ ಮೇನ್ ಪರ್ಸನ್ ನೀವೇ ಯೋಚನೆ ಮಾಡ್ತಾ ಇದ್ದೀರಾ ನಿಮ್ಮ ಪರ್ಸನ್ಗೋಸ್ಕರ ಅಂತ ಕೂಡ ಬಂದಿದೆ. ಇಲ್ಲಿ ನಿಮ್ಮ ಪರ್ಸನ್ ಅವರು ಫೈನಾನ್ಷಿಯಲಿ ಗ್ರೋತ್ ಬಗ್ಗೆ ತುಂಬಾ ಯೋಚನೆ ಮಾಡ್ತಾ ಇರ್ಬೋದು. ಮತ್ತು ಅದಕ್ಕೆ ಎಲ್ಲ ಮುಕ್ತಾಯ ಆಗೋದ್ರಲ್ಲಿ ಇದೆ. ಆದರೆ ಏನೇ ಮಾಡಿದ್ರೂ ಕೂಡ ನೀವೇನೇ ಗೆಲ್ಲೋದು ಅಂತಲೂ ಕೂಡ ಇದರಲ್ಲಿ ಇದೆ. ಆದರೆ ಒಂದು ಸ್ವಲ್ಪ ಟೈಮ್ ಆಗುತ್ತೆ. ಆ ಟೈಮ್ ಅಂದರೆ ಈಗ ಗ್ರಹಗತಿಗಳು ಪ್ರಾಬ್ಲಮ್ಸ್ ಇರ್ಬೋದು, ನಿಮ್ಮ ಅಂಡರ್ಸ್ಟ್ಯಾಂಡಿಂಗ್ ಪ್ರಾಬ್ಲಮ್ಸ್ ಇರ್ಬೋದು, ಒಂದು ಟೈಮ್ ಬೇಕಾಗಿದೆ, ಅದಕ್ಕೆ ಟೈಮ್ ಕೇಳ್ತಾ ಇದೆ. ಬಟ್ ಎಲ್ಲ ಸರಿ ಹೋದ್ಮೇಲೆ ಅದು ನೀವು ಅಂದ್ಕೊಂಡಿರೋ ಥರನೇ ಆಗುವಂಥದ್ದು ಇದೆ.
ನಿಮ್ಮ ಜೀವನಕ್ಕೆ ಒಂದು ಅದೃಷ್ಟ ಬರ್ತಾ ಇದೆ. ಒಂದು ಯಾರೆಲ್ಲ ಎಂಡಿಂಗ್ ಆಗಿತ್ತು, ನಿಮ್ಮ ಪರ್ಸನ್ ನಿಮ್ಮನ್ನು ದೂರ ಮಾಡಿದರು, ಅವ್ರಿಗೆ ಇನ್ನೂ ಕಾಯ್ತಾ ಇದ್ದಾರೆ. ನಿಮಗೆ ಇನ್ನೂ ಒಂದು ಆಪರ್ಚುನಿಟಿ ಇದೆ, ನಿಮಗೋಸ್ಕರ ಇನ್ನೂ ಒಬ್ಬರು ಕಾಯ್ತಾ ಇರ್ಬೋದು. ಆ ಟೈಮ್ ಬರ್ತಾ ಇದೆ ನಿಮಗೆ. ನಿಮಗೆ ವೆಯ್ಟ್ ಮಾಡ್ತಾ ಇರ್ಬೋದು ಅವರು, ನಿಮಗೆ ಗೊತ್ತಿಲ್ಲದೇನೂ ಇರ್ಬೋದು. ಆದರೆ ನಿಮಗೆ ಏಂಜಲ್ ಸಪೋರ್ಟ್ ಮಾಡ್ತಾರೆ, ನಿಮಗೆ ಗೊತ್ತಾಗೋ ರೀತಿಯಲ್ಲಿ ಏಂಜಲ್ ಸಪೋರ್ಟ್ ಮಾಡ್ತಾ ಇರ್ಬೋದು. ನೆಕ್ಸ್ಟ್ ನಿಮ್ಮ ಪರ್ಸನ್ ಯಾರು, ಯಾರೆಲ್ಲ ಎಂಡಿಂಗ್ ಆಗಿದೆ, ನನ್ನ ಜೀವನ ಇಷ್ಟೇ ಮುಗ್ದೋಯ್ತು ಅಂತ ಯಾರೆಲ್ಲ ನೋವಲ್ಲಿ ಇದ್ದೀರಾ, ಆದರೆ ಬಟ್ ನಿಮಗೋಸ್ಕರ ಇನ್ನೊಬ್ಬರು ಕಾಯ್ತಾ ಇದ್ದಾರೆ, ನಿಮಗೆ ಗೊತ್ತಿಲ್ಲದೇನೂ ಕೂಡ ಇರ್ಬೋದು. ಬಟ್ ಮುಂದೆ ನಿಮಗೆ ಗೊತ್ತಾಗುತ್ತೆ, ಏಂಜಲ್ಸ್ ಕಡೆಯಿಂದ ನಿಮಗೆ ಸಪೋರ್ಟ್ ಸಿಗುತ್ತೆ ಈ ವಿಚಾರವಾಗಿ. ಬಟ್ ಟೈಮ್ ಕೇಳ್ತಾ ಇದೆ, ಆ ಟೈಮ್ ನಂತರ ನಿಮಗೆ ಬಂದೇ ಬರ್ತಾರೆ. ನೀವು ಅಂದ್ಕೊಂಡಿರೋರು ಕೆಲವರಲ್ಲಿ ಬರ್ತಾರೆ. ಒಂದು ಹೊಸ ಹೊಸದಾಗಿ ಬರುವಂಥದ್ದು ಕೂಡ ಇದೆ, ಹೊಸ ಆಪರ್ಚುನಿಟಿ ಬರುವಂಥದ್ದು ಇದೆ. ಅವರು ಸದ್ಯಕ್ಕೆ ಏನೋ ಒಂದು ಗ್ರೋತ್ ಕಡೆ ಗಮನನ ಕೊಡೋದಕ್ಕೆ ಹೋಗಿ, ಅವರು ನಾನು ಫೈನಾನ್ಷಿಯಲಿ ಚೆನ್ನಾಗಿರಬೇಕು ಅನ್ನೋ ವಿಚಾರವಾಗಿ ಹೋಗಿ ನಿಮ್ಮ ಪರ್ಸನ್ ತುಂಬ ತುಂಬಾ ಮಿಸ್ ಮಾಡ್ಕೊಂಡಿರ್ಬೋದು. ಎಲ್ಲವನ್ನು ಮಿಸ್ ಮಾಡಿಕೊಂಡು ತುಂಬ ಬೇಜಾರಲ್ಲಿ ಇರುವಂಥದ್ದು ಅವರು. ನಿಮ್ಮ ಪರ್ಸನ್ ಕೆಲವರಲ್ಲಿ, ಕೆಲವು ವ್ಯಕ್ತಿಗಳಲ್ಲಿ ತುಂಬಾ ಅವಾಗ ನಿಮ್ಮ ನೆನಪಿಗೂ ಬಂದಿರ್ಬೋದು, ಅವಾಗಲೂ ಕೂಡ ನಿಮ್ಮನ್ನು ನೆನ್ಪು ಮಾಡ್ಕೊಂಡಿರ್ಬೋದು. ತುಂಬ ಬೇಜಾರಲ್ಲಿ ಇರುವಂಥದ್ದು ಅವ್ರಿಗೆ ಗೊತ್ತಿಲ್ಲ. ಇಲ್ಲಿ ತುಂಬ ಆಪರ್ಚುನಿಟಿಗಳು ಇದ್ರೂ ಕೂಡ ಅವರಿಗೆ ಗೊತ್ತಿಲ್ಲದ ರೀತಿಯಲ್ಲಿ ಯಾವುದೋ ಒಂದು ಡೇಂಜರ್ ಆಗಿರುವಂಥ ಸಿಚುವೇಶನ್ನ ಎದುರಿಸ್ತಾ ಇರ್ಬೋದು ಅವರು. ತುಂಬ ಡೇಂಜರ್ ಆಗಿರುವಂಥ ಸಿಚುವೇಶನ್ನ ಎದುರಿಸ್ತಾ ಇರ್ಬೋದು ಅವರು. ತೊಗೊಂಡಿರುವಂಥದ್ದು, ಅವ್ರು ತೊಗೊಂಡಿರೋ ನಿರ್ಧಾರ ರಾಂಗ್ ಇರ್ಬೋದು. ಆದರೆ ಅವರು ವಾಪಸ್ ಬರ್ತಾ ಇದ್ದಾರೆ, ನೀವು ಕಾಯ್ತಾ ಇರ್ಬೋದು, ಇಲ್ಲ ಆ ಪರ್ಸನ್ ನಿಮ್ಮನ್ನು ನಿಮಗೋಸ್ಕರ ಕಾಯ್ತಾ ಕೂಡ ಇರ್ಬೋದು. Thank you so much. ನಿಮ್ಮ ಪರ್ಸನ್ ನಿಮಗೆ ವಾಪಸ್ ಬರ್ತಾ ಇದ್ದಾರೆ. ಪೈಲ್ ನಂಬರ್ ತ್ರೀ ಯಾರೆಲ್ಲ ಚೂಸ್ ಮಾಡಿದ್ದೀರಾ, ನಿಮ್ಮ ಪರ್ಸನ್ ಟೈಮ್ ಆಗಿದ ತಕ್ಷಣ ಅವರು ನಿಮಗೆ ವಾಪಸ್ ಬರ್ತಾ ಇದ್ದಾರೆ. ಟೈಮ್ ಕೇಳ್ತಾ ಇದೆ. ಇದು ಎಲ್ಲ ಲವ್ ರೀಡಿಂಗ್ ಯಾರಿಗೆಲ್ಲ ಇಷ್ಟ ಆಯಿತು, ದಯವಿಟ್ಟು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you so much. ಎಲ್ಲರಿಗೂ ಧನ್ಯವಾದಗಳು.